ಮಾನ ಮರ್ಯಾದೆ ಪ್ರಶ್ನೆ ಎತ್ತುತ್ತಾರೆ ಇವರು ನಮ್ಮ ನಮ್ಮ ಸಹೋದ್ಯೋಗಿ ಕಾಂಗ್ರೆಸ್. ರಾಜಕಾರಣದಲ್ಲಿ ಮಾನ ಮರ್ಯಾದೆ, ಸೋತ ತಕ್ಷಣ ಕುಸ್ತು ಬಿದ್ದು ಹೋಗ್ಬಿಟ್ಟೆ, ಗೆದ್ದ ತಕ್ಷಣ ಹಾರಿ ಮಾರ್ಸ್ಕೋಗಿ ಬಂದ್ಬಿಡ್ತೀನಿ ಅಂತ ಹೋದೆ, ಇದೆಲ್ಲ ಇರಬಾರ್ದು.
ಅಬ್ಬಾ ಹೆಂಗಲು ರಾಹುಲ,
ಇದೆಲ್ಲ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಬಾರೋ
ಸರ್, ತಾವು ಮುಂದೆ ಹೋಗಿ ಸರ್.
ಬಾರಲ್ಲೋ ಯಾಕ್ರೋ ನೀವು ಇಂಡಿಯನ್ಸು ಮುಂದೆ ಬನ್ನಿ ಮುಂದೆ ಬನ್ನಿ ಅಂದ್ರೆ ಹಿಂದಕ್ಕೆ ಹೋಗ್ತೀರ ಯಾಕ್ರೋ?
ಸರ್, ತಾವು ಮುಂದೆ ಹೋಗಿ ಸರ್.
ಕಾಂಗ್ರೆಸ್ಗೆ ಇದೆಲ್ಲ ಹೊಸದಲ್ಲ.
ಅದೇ ಹಳೆ ಶೆಡ್ಡು, ಅದೇ ಹಳೆ ಬೋರ್ಡು, ಅದೇ ಹಳೆ ಗಾಡಿ, ಅದೇ ಹಳೆ ಚೇರು, ಅದೇ ಹಳೆ ಡಬ್ಬ ಫೇಸು.
ಕಾಂಗ್ರೆಸ್ ದಿಲ್ಲಿನಲ್ಲಿ ಹೆಚ್ಚು ಕಡಿಮೆ ಸತ್ತೋಗಿದೆ.
ಈಗ ದುಃಖ ಪಡ್ತಿದ್ದೀರಿ, ಹಾಗಾಗಿ ನಿಮ್ಮ ದುಃಖಕ್ಕೆ ನಾವು ಜವಾಬ್ದಾರಲ್ಲ, ಬಹುಶಃ ತಾವೇ. Yours faithfully Manjunatha.
ಇನ್ನು ಅದಕ್ಕೆ ಮಾನ ಎಲ್ಲಿಂದ ತಂದು ಕೊಡ್ತೀರಿ ನೀವು?
ಅಲ್ಲ, ಝೀರೋ ಇಂದ ಒನ್ ಡಿಜಿಟಿಗಾದ್ರೂ ಬರ್ತಾರೇನೋ ಅಂತ.
Emotional damage.
ನೋಡ್ರಿ, ಆ ಬಿ ಜೆ ಪಿಯ ಜಾತಕದಲ್ಲಿ ಅಬಾಬ್ ಅವರು ನಿಮ್ಮನ್ನೇ ಅಧಿಕಾರದಲ್ಲಿ ಇಡಬೇಕು ಅಂತ ಟ್ರೈ ಮಾಡ್ತಾರೆ. ನೀವು ಹೆಂಗಾದ್ರೂ ಮಾಡಿ ಅವ್ರನ್ನ ಅಧಿಕಾರಕ್ಕೆ ತರಬೇಕು ಅಂತ ಟ್ರೈ ಮಾಡ್ತೀರಿ, ಜನನ ರೊಚ್ಚಿಗೆಪ್ಸಿ.
ಕೆಲವರು ಹೊಟ್ಟೆಪಾಡ್ಗೋಸ್ಕರ ಬಣ್ಣ ಹಚ್ಚಿ ನಾಟಕ ಆಡ್ತಾರೆ. ಬಣ್ಣ ಹಚ್ಚದೇನೆ ನಾಟಕ ಆಡೋರು ಈ ಖಾದಿ
ಅಲ್ಲಪ್ಪ.
ಏನ್ರಪ್ಪ ನಿಮ್ಮಿಬ್ಬರದ್ದು ಅಡ್ಜಸ್ಟ್ಮೆಂಟು? ಅಬಾಬಾ
ಸರ್ಕಾರ ಅಂದ್ರೆ ನಾವು ನಾವು ಸರ್ಕಾರ ಬುಚ್ಚ ಬಾಯ್ದ.
ಯಾವ ಕಾಲದಲ್ಲಿ ಅಣ್ಣ ಮತ್ತು ಅಣ್ಣ ತಮ್ಮಂದ್ರ ಆಗ್ಬಿಟ್ಟಿದ್ರು.
Tom and Jerry sir.
ಹಾ, ಅಣ್ತಮಸ್ ನೀವು.
ಅವರಿಬ್ರು ಸ್ವಂತ ಅಣ್ಣ ತಮ್ದಿರು. ಅಯ್ಯೋ ಶಿವನೇ, ಸ್ವಂತ ಅಣ್ಣ ತಮ್ದಿರ ಈ ಪಾಟಿ ಕಿತ್ತಾಡರ.
ಆ ಎಷ್ಟು ಯಾವುದೋ ಮೂವಿಲಿ ಇದ್ದಂಗೆ. ಎಸ್,
ಯಾರ ಕೂಗು ದೆಹಲಿಗೆ ಮುಟ್ಟುತ್ತೆ ಫಸ್ಟ್ ಅದನ್ನ ನೋಡೋದು.
ಯಾರ ಕೂಗು ದೆಹಲಿಗೆ ಮುಟ್, ನೀವು ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ಬೇಡಿ.
ಹೆಂಗ್ ಬಂತು ಏನ್?
ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಇಲ್ಲಿ ಕೂಗಿದ್ರೆ ಡೆಲ್ಲಿ ಕೇಳುತ್ತಾ? D C M C M ಆಗ್ತಾರಾ?
ಯಾರು ನನ್ನ ಪ್ರಕಾರ ಸರ್?
ನಿಮ್ಮ ದೀರ್ಘವಾದ ಅನುಭವ, ದಶಕದ ರಾಜಕಾರಣದ ವಿಶ್ಲೇಷಣೆ,
ಇಷ್ಟೊಂದು ಮರ್ಯಾದೆ ಯಾಕೋ?
ಅದರ ಆಳದ ಆಧಾರದಲ್ಲಿ ಹೇಳಿ.
ಅದೇನ್ ಹೇಳ್ಬಿಟ್ಟು ಸಾಯ್ರಿ.
ಭವಿಷ್ಯ ಹೇಳಕ್ಕಾಗಲ್ಲ ಸರ್.
ಆಳದ ಆಧಾರದಲ್ಲಿ ಹೇಳಿ ಅಂದ್ರೆ ಭವಿಷ್ಯ ಅಂತ ನಾನು ನಿಮ್ಮನ್ನು ಭವಿಷ್ಯ ಕೇಳ.
ಅಲ್ಲ, ಹೈಕಮಾಂಡ್ ನಿರ್ಧಾರ ಮಾಡುತ್ತಿಲ್ಲ ಸರ್. ನಾನು
ಅದನ್ನ ಹೇಳಕ್ ಕಾಂಗ್ರೆಸ್ನವ್ರು ಇದ್ದಾರೆ, ನಾನು ನಿಮ್ಮನ್ನು ಕೇಳ್ತಿರೋದು. ಅದನ್ನ ಹೇಳಕ್ ಕಾಂಗ್ರೆಸ್ನವ್ರು ಇದ್ದಾರೆ. ನಿಮ್ಮ ಪ್ರಕಾರ ಏನು?
ಅಲ್ಲ, ಅವ್ರ ಮಾತುಕ್ ಪ್ರತೆ ಪ್ರಕಾರ ಆಗೋದಾದ್ರೆ ಕೊಡಬೇಕು ಅಂತ ಹೇಳಿ.
ಆ ಥರ ಎಲ್ಲ ಬುರುಡೆ ಬಿಡಬೇಡ್ರಿ, ಕರೆಕ್ಟಾಗಿ ಹೇಳಿದ್ರೆ ಹೇಳಿ, ಇದ್ರ ಗೊತ್ತಿಲ್ಲ ಅಂತ ಹೇಳಿ ಅಷ್ಟೇ.
ಹಾಗಾದ್ರೆ ನನ್ನ ಜೊತೆಲಿ ಬಾ, ಶ್ಯಾಮರಾಯರ ಹತ್ರ ತಪ್ಪು ಒಪ್ಕೊ. ಮೇಸ್ಟ್ರೇ, ನಿಮ್ಮನ್ನ ಹೇಳಿ ಮಾಡ್ತಿದ್ದೀರಿ.
ಅಲ್ಲ, ಆಗ್ತಾರೆ ಅಂತ ಸರ್.
ಹಾಂ
ಸರ್, ಹೌದು ಅಂತ ಒಪ್ಕೊಂಡಿದ್ದಾರೆ. ಈಗ ಅವ್ರನ್ನ ಸ್ಪಾಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಫಾರೆನ್ಸಿಕ್ ಟೀಮ್ನ ಕಳಿಸಿ ಸರ್. ಅಲ್ಲಿ ಹೋಗಿ ಏನಾಗಿದೆ ಅಂತ ವಿಚಾರಿಸಿ ನಿಮಗೆ ಮತ್ತೆ ಫೋನ್ ಮಾಡ್ತೀನಿ.
ಎಸ್.
Que vamos, que vamos pa' la gozadera full, baby.